ಅಪರಾಧಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸುವ ಮೂಲಕ ಪೊಲೀಸ್ ಇಲಾಖೆ ಕಾನೂನು ಸುವ್ಯವಸ್ಥೆ ಕಾಪಾಡಲು ಮುಂದಾಗಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಮಾತನಾಡಿ ತಿಳಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಆವರಣದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನದಡಿಯಲ್ಲಿ ಖರೀದಿಸಲಾದ ಏಳು ಪೊಲೀಸ್ ಹೊಸ ವಾಹನಗಳನ್ನು ಪೊಲೀಸ್ ಇಲಾಖೆಗೆ ಹಸ್ತಾಂತರಿಸಿ ಅವರು ಮಾತನಾಡಿದರು. ಅಪರಾಧ ತಡೆಗೆ ಪೊಲೀಸ್ ಇಲಾಖೆಗೆ ಎಲ್ಲಾ ರೀತಿಯಲ್ಲಿ ಸಹಕಾರ ನೀಡಲಾಗುವುದು. ಕಾನೂನು ಸುವ್ಯವಸ್ಥೆ ಚೆನ್ನಾಗಿದ್ದರೆ ಮಾತ್ರ ಜನರು ನೆಮ್ಮದಿಯ ನಿದ್ದೆ ಮಾಡಲು ಸಾಧ್ಯ. ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಇತ್ತೀಚೆಗೆ ಕೆಕೆಆರ್ಡಿಬಿ ಅನುದಾನದಡಿಯಲ್ಲಿ ಎಐ ಕ್ಯಾಮೆರಾ ಒಳಗೊಂಡ ಕಮಾಂಡ್ ಸೆಂಟರ್ ಸ್ಥಾಪನೆ ಮಾಡಲಾಗಿದ್ದು, ಮುಂದೆಯೂ ಕೂಡ ಕಾನೂನು ಸುವ್ಯವಸ್ಥೆಗೆ ಎಲ್ಲಾ ರೀತಿಯಲ್ಲಿ ಕ್ರಮ ವಹಿಸಲಾಗುವುದು ಎಂದರು. ಪೊಲೀಸ್ ಇಲಾಖೆ ದುಡಿಯುವ ಶಕ್ತಿ, ವೇಗ ಹಾಗೂ ಸಾಮರ್ಥ್ಯ ಹೆಚ್ಚಿಸುವಿಕೆಗೆ ಈ ವಾಹನಗಳು ಉಪಯುಕ್ತವಾಗಲಿದೆ. ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ತುರ್ತು ಸಂದರ್ಭದಲ್ಲಿ ಕೂಡಲೇ ಪ್ರತಿಕ್ರಿಯೆ ನೀಡಲು ಪೊಲೀಸ್ ಇಲಾಖೆಗೆ ಈ ವಾಹನಗಳು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ಪೌರಾಡಳಿತ ಹಾಗೂ ಹಜ್ ಖಾತೆ ಸಚಿವ ರಹೀಂ ಖಾನ್, ನಗರಸಭೆ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು, ಇತರೆ ಗಣ್ಯರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಪೊಲೀಸ್ ಇಲಾಖೆಯ ಏಳು ವೆಹಿಕಲ್ಸನ್ನು ನಾವು ಇನಾಗ್ರೇಷನ್ ಮಾಡೋಕ್ಕೆ ನೀವೆಲ್ಲರೂ ಆಗಮಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಕೆಲವು ವಿಷಯಗಳನ್ನು ನಾನು ಹಂಚ್ಕೋಬೇಕಂತ ಬಯಸ್ತಾ ಇದ್ದೇನೆ. ಬೀದರ್ ಜಿಲ್ಲೆ ಗಡಿ ಭಾಗ ಗಡಿ ಭಾಗದಲ್ಲಿರೋದ್ರಿಂದ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಜಿಲ್ಲೆಗಳಿಂದ ಆಂಟಿ ಸೋಷಿಯಲ್ ಎಲಿಮೆಂಟ್ಸು, ಕಾನೂನು ವಿರುದ್ಧ ಚಟುವಟಿಕೆಗಳನ್ನು ನಡೆಸುವ ಸಾಧ್ಯತೆಗಳು ಹೆಚ್ಚಾಗಿ ಹೆಚ್ಚು ಇರುವ ಸಾಧ್ಯತೆಗಳಿದ್ದರಿಂದ ಕ್ರೈಮ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಪೊಲೀಸ್ ಇನ್ಫ್ರಾಸ್ಟ್ರಕ್ಚರ್ನ ನಾವು ಡೆವಲಪ್ ಮಾಡ್ತೇವಂತ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮಗೆ ಈ ರೀತಿ ಸುಮಾರು ಒಂದು ಕೋಟಿ ಇಪ್ಪತ್ತೊಂದು ಲಕ್ಷದ ವೆಹಿಕಲ್ಸನ್ನು ನಮಗೆ ಮಂಜೂರಾತಿ ಮಾಡಿಕೊಟ್ಟಿದ್ದಕ್ಕೆ ಸರ್, ನಮ್ಮ ಇಲಾಖೆಯಿಂದ ನಾವು ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ ಇದ್ದೇವೆ ಸರ್. ಒಂದು ಕೋಟಿ ಇಪ್ಪತ್ತೊಂದು ಲಕ್ಷದ ವೆಚ್ಚದಲ್ಲಿ ಏಳು ಬೊಲೆರೋಗಳು, ಎರಡು ಸ್ಕಾರ್ಪಿಯೋಗಳನ್ನು ನಾವು ಬಿಡ್ಡಿಂಗ್ ಮಾಡಿದ್ದೇವೆ ಸರ್. ಬೊಲೆರೋಗಳಲ್ಲಿ ಪ್ರೀಮಿಯಂ ಕ್ವಾಲಿಟಿ ಬೊಲೆರೋಗಳನ್ನು ಏಳು ಬೊಲೆರೋಗಳನ್ನು ನಾವು ಪಡೆಯಲಾಗಿದೆ sir. With utmost safety, air bags, mag wheels as well as A C ಸವಲತ್ತುಗಳು ಕೂಡಿದ ವೆಹಿಕಲ್ಸನ್ನು ನಾವು ಪೊಲೀಸ್ ಇಲಾಖೆಗೆ ನಾವು ತಮ್ಮ ಮುಖಾಂತರ ಪಡೆದಿದ್ದೇವೆ ಸರ್. ಅದಕ್ಕಾಗಿ ಧನ್ಯವಾದಗಳು ಸರ್.
ಸರ್. ಅದೇ ರೀತಿ ತಾವು ಈ ಹಿಂದೆ ಕೂಡ ಬೀದರ್ ಜಿಲ್ಲೆಯ ಇನ್ಫ್ರಾಸ್ಟ್ರಕ್ಚರ್ನ ಮಾಡರ್ನೈಸೇಷನ್ ಮಾಡಬೇಕಂತ ಹೇಳಿ K K R D B ಅನುದಾನದಲ್ಲಿ ತಾವು ನಮಗೆ ಕಮಾಂಡ್ ಸೆಂಟರ್ನ ಎ I command ಸೆಂಟರ್ನ ನಾವು ತಮ್ಮ ನಮಗೆ ಅಳವಡಿಸಿಕೊಟ್ಟಿದ್ದೀರಿ ಸರ್. ಅದರಿಂದ ನಾವು ಈ ಎರಡು ತಿಂಗಳಲ್ಲಿ ಕೆಲವು ಪ್ರಮುಖವಾದಂಥ ಕೇಸುಗಳನ್ನು ನಾವು ಭೇದಿಸಿದ್ದೇವೆ sir. Humnabad police station crime number fifty five bar twenty twenty five sir, Humnabad ಪಟ್ಟಣದ ದೇವಸ್ಥಾನದ ಕಳವು ಪ್ರಕರಣ ಸರ್. ಇದರಲ್ಲಿ ನಾವು ಕಳ್ಳರನ್ನು ಹಿಡಿದು ಸುಮಾರು ನಲವತ್ತಾರು ಸಾವಿರ ನಗದನ್ನು ನಾವು ಜಪ್ತಿ ಮಾಡಿದ್ದೇವೆ ಸರ್. ಅದೇ ರೀತಿ Bhalki Nagar crime number forty seven bar twenty twenty five sir, ಇದರಲ್ಲಿ ಕೂಡ ಒಬ್ಬ ಹುಡುಗಿ ಕಾಣೆಯಾದ ಪ್ರಕರಣವನ್ನು ನಾವು ಈ ಕಮಾಂಡ್ ಸೆಂಟರ್ ಮೂಲಕ ನಾವು ಭೇದಿಸಿದ್ದೇವೆ ಸರ್. ಅದೇ ರೀತಿ Bhimalkheda police station crime number twenty three bar twenty twenty five ಅಲ್ಲಿ ಕೂಡ ಒಂದು ಹಿಟ್ ಅಂಡ್ ರನ್ ಕೇಸಲ್ಲಿ ವೆಹಿಕಲನ್ನು ನಾವು ಈ ಕ್ಯಾಮೆರಾಗಳ ಮುಖಾಂತರ ನಾವು ಪತ್ತೆ ಮಾಡಿದ್ದೇವೆ ಸರ್. ಅದೇ ರೀತಿ sir, New Town police station crime number sixty four bar twenty twenty five ನಮ್ಮ Bidar J M F C magistrate ಮನೆ ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ಕು ಜನ ಆರೋಪಿಗಳನ್ನು ಹಿಡಿದು ಒಟ್ಟು ಆರು ಲಕ್ಷದ ಮೂವತ್ತು ಸಾವಿರ ಬೆಲೆ ಬಾಳುವ ಮುದ್ದೆಮಾಲನ್ನು ನಾವು ಜಪ್ತಿ ಮಾಡಿದ್ದೇವೆ ಸರ್. ಅದೇ ರೀತಿ ಸರ್, ನ್ಯೂ ಟೌನಲ್ಲಿ crime number sixty seven bar twenty twenty five murder ಆರೋಪಿಗಳನ್ನು ಹಾಗೂ ನ್ಯೂ ಟೌನ್ ವಾಹನ ಕಳ್ಳರನ್ನು ಹಾಗೂ hit and run case New Town ಹಾಗೂ ಇತ್ತೀಚೆಗೆ ನಡೆದ Gandhiganj police station old Adarsh colony ರಾಬರಿಯನ್ನು ಕೂಡ ನಾವು ಭೇದಿಸಿ ಒಟ್ಟಿನಲ್ಲಿ ಈಗಾಗಲೇ ನೂರ ನಲವತ್ತು ಗ್ರಾಮ್ ಬಂಗಾರದ ಆಭರಣಗಳು, ಹನ್ನೆರಡು ಲಕ್ಷದ ಮೌಲ್ಯ ಬೆಲೆ ಬಾಳುವ ಮುದ್ದೆಮಾಲನ್ನು ಕೂಡ ನಾವು ಜಪ್ತಿ ಮಾಡಿದ್ದೇವೆ ಸರ್. ಅದೇ ರೀತಿ ಕಮಲ್ ನಗರ್ ಮರ್ಡರ್ ಕೇಸು, ಗಾಂಧಿಗಂಜ್ ದರೋಡೆ ಪ್ರಕರಣ, ಹುಲಸೂರು ಮರ್ಡರ್ ಕೇಸನ್ನು ಕೂಡ ಈ ಕ್ಯಾಮೆರಾಗಳ ಮುಖಾಂತರ ನಾವು ಭೇದಿಸಿದ್ದೇವೆ ಸರ್. ಅದಕ್ಕೂ ಕೂಡ ತಮಗೆ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ ಇದ್ದೇವೆ ಸರ್. ಈ ಎಲ್ಲ ತಾವು ನಮಗೊಂದು ನಿರ್ದೇಶನ ನೀಡಿದ್ರಿ ಸರ್. ಇನ್ಫ್ರಾಸ್ಟ್ರಕ್ಚರ್ ಕೊಡುವ ಜವಾಬ್ದಾರಿ ನಂದು, ಕ್ರೈಮ್ ಆಗದಂಗೆ ಕ್ರೈಮ್ ಡಿಟೆಕ್ಷನ್ ಹಾಗೂ ಕ್ರೈಮನ್ನು ತಡೆಯುವ ಕೆಲಸ ನೀವು ಮಾಡಬೇಕಂತ ನಮಗೆ ನಿರ್ದೇಶನ ನೀಡಿದ್ರಿ ಸರ್. ಅದಕ್ಕಾಗಿ ನಾವು ಕಷ್ಟಪಟ್ಟು ಪ್ರತಿದಿನ ಪ್ರತಿ ಸೆಕೆಂಡು ನಾವು ಕಷ್ಟಪಟ್ಟು ಕೆಲಸ ಮಾಡ್ತೇವೆ ಅಂತ ಎಲ್ಲ ಬೀದರ್ ಜಿಲ್ಲೆಯ ಮುಖ ಪೊಲೀಸ್ ಮುಖಾಂತರ ನಾವು ತಮಗೆ ಒಂದು ವಾದನೆ ನೀಡುತ್ತಾ ಧನ್ಯವಾದಗಳು ತಿಳಿಸ್ತಾ ಇದ್ದೇವೆ ಸರ್. Thank you sir.
ಹಾಗೂ ಸಚಿವರು.
ಮಾನ್ಯ ಜಿಲ್ಲಾಧಿಕಾರಿ.
ಇವತ್ತಿನ ಈ ಒಂದು ಕಾರ್ಯಕ್ರಮ ಬೀದರ್ ಜಿಲ್ಲಾ ಪೊಲೀಸ್ ಇಲಾಖೆಗೆ ಹೊಸದಾಗಿ ಒದಗಿಸಲಾದ ಏಳು ಬೊಲೆರೋ ವಾಹನಗಳ ಹಸ್ತಾಂತರ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಈ ಸಭೆಯ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರುವ ಪೌರ ಸಚಿವರು ಆತ್ಮೀಯರಾದಂತಹ ಮಾನ್ಯ ರಹೀಂ ಖಾನ್ ರವರೇ, ಈ ಕಾರ್ಯಕ್ರಮದ ಆಯೋಜಕರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಮಾನ್ಯ ಪ್ರದೀಪ್ ಗುಂಟೆ ಅವರೇ, ನಮ್ಮ ನಗರಸಭೆ ಅಧ್ಯಕ್ಷರಾದಂತಹ ಗೌಸುದ್ದೀನ್ ರವರೇ, ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಮಾನ್ಯ ಶ್ರೀಮತಿ ಶಿಲ್ಪಾ ಶರ್ಮಾ ಅವರೇ, ಇಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಪೊಲೀಸ್ ಇಲಾಖೆಯ ಹಿರಿಯ ಕಿರಿಯ ಅಧಿಕಾರಿಗಳೇ, ಎಲ್ಲರಿಗೆ ಇವತ್ತಿನ ಈ ಒಂದು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ ಜಿಲ್ಲಾ ಪೊಲೀಸ್ ಇಲಾಖೆಗೆ ಹೊಸದಾಗಿ ಏಳು ಬೊಲೆರೋ ವಾಹನಗಳ ಹಸ್ತಾಂತರ ನಾವು ಮಾಡ್ತಾ ಇದ್ದೀವಿ. ಅದರ ಚಾಲನೆ ನಾವು ಕೊಟ್ಟಿದ್ದೇವೆ. ಅದಕ್ಕಾಗಿ ನಿಮಗೆ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ, ತಮ್ಮೆಲ್ಲರಿಗೆ ತಿಳಿದಿರುವಂತೆ ಮೊನ್ನೆ ಎಂಟನೇ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಇದೇ ಪೊಲೀಸ್ ಕಚೇರಿಯಲ್ಲಿ ನಮಗೆ ಏನು police command and control centre ಒಂದು ಹೊಸದಾಗಿ ಎ ಐ ಕ್ಯಾಮೆರಾಗಳನ್ನು ಒದಗಿಸಿ ಅದು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ವತಿಯಿಂದ ಅನುದಾನ ಕೊಟ್ಟು ಅದರ ಉದ್ಘಾಟನೆಯನ್ನು ಮಾಡಿದ್ದೇವೆ. ಆತ್ಮೀಯರೇ, ತಾವೆಲ್ಲ ನೋಡ್ತಾ ಇದ್ರಿ, ಇವತ್ತು ನಾವೆಲ್ಲ ಈ ಒಂದು ನಾಗರಿಕ ಸಮಾಜದಲ್ಲಿ ಎಲ್ಲಕ್ಕಿಂತ ಅತ್ಯಂತ ಮಹತ್ವದಾದಂಥ ಒಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆ. ಎಲ್ಲಿ ಕಾನೂನು ಸುವ್ಯವಸ್ಥೆ ಚೆನ್ನಾಗಿರ್ತದೆ ಅಲ್ಲಿ ಜನ ಸುಖದಿಂದ ಇರ್ತಾರೆ, ನೆಮ್ಮದಿಯಿಂದ ಇರ್ತಾರೆ, ಬಹಳ ಅವ್ರಿಗೆ ಯಾವುದೇ ರೀತಿಯ ಆತಂಕ ಆಗಲಿ ಮತ್ತೊಂದಾಗ್ಲಿ ಇರೋದಿಲ್ಲ. ಆ ಒಂದು ಕಾರಣಕ್ಕಾಗಿ ಇವತ್ತು ಪೊಲೀಸ್ ಇಲಾಖೆ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನನಗೆ ಗೊತ್ತಿದೆ, ನೀವೆಲ್ಲ ಹಗಲೆಲ್ಲ ಶ್ರಮ ಮಾಡ್ತಾ ಇದ್ದೀರಿ, ಒತ್ತಡದಲ್ಲಿ ಕೆಲಸ ಮಾಡ್ತೀರಿ, ಆದ್ರೂ ಅನೇಕ ಸಲ ಬಹಳಷ್ಟು ಜನರ ಟೀಕೆ ಟಿಪ್ಪಣಿಗಳಿಗೆ ಒಳಗಾಗ್ತೀರಿ. ಅದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಪ್ರತಿಯೊಂದರಲ್ಲಿ ಇವತ್ತು ನಮಗೆ ಪೊಲೀಸರ ಅವಶ್ಯಕತೆ ಇದೆ. ಇವತ್ತು ಯಾವುದೇ ಒಂದು ಅಪರಾಧ ಆಗಲಿ, ಒಂದು ಕಾರ್ಯಕ್ರಮ ಆಗಲಿ, ಜಯಂತಿ ಆಗಲಿ, ಇವತ್ತು ಯಾರೋ ಮೃತಪಟ್ಟರು ಅಥವಾ ಯಾರೇ ವಿ ಐ ಪಿಗಳು ಬಂದರು ಮತ್ತೊಂದು ಯಾವುದೇ ಆ ಬಂದೋಬಸ್ತ್ ಮಾಡುವಂತ ಒಂದು ಕೆಲಸ ಏನಿದೆ ಅದರ ಜೊತೆಯಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ಎಂಟು ಗಂಟೆ ನಿಮಗೆ ಸೇವೆ ಮಾಡುವಂಥದ್ದಿದ್ರೆ ಪೊಲೀಸ್ ಇಲಾಖೆಯಲ್ಲಿ ಇಪ್ಪತ್ನಾಲ್ಕು ತಾಸು ನೀವು ಬಹಳ ಸತರ್ಕವಾಗಿರ್ಬೇಕಾಗ್ತದೆ. ಬಹಳ ಎಚ್ಚರಿಕೆಯಿಂದ ಮೈಯೆಲ್ಲ ಕಣ್ಣುಗಳಂತೆ ಇಟ್ಕೊಂಡು ಕೆಲಸ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಿಮ್ಮ ಬಗ್ಗೆನೂ ಸರ್ಕಾರ ಬಹಳಷ್ಟು ಇವತ್ತು ನಿಮ್ಮ ಅಭಿವೃದ್ಧಿಗಾಗಿ, ನಿಮ್ಮ ಕಲ್ಯಾಣಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಇಂದಿನ ದಿನಮಾನಗಳಲ್ಲಿ ಆಧುನಿಕ ಯುಗದಲ್ಲಿ ನಾವು ನೋಡ್ತಾ ಇದ್ದೇವೆ, ಇವತ್ತು ಅಪರಾಧಿಗಳು ಯಾವ ರೀತಿಯಲ್ಲಿ ನಾವು ತಂತ್ರಜ್ಞಾನ ದಿನೇ ದಿನೇ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ. ಈ ತಂತ್ರಜ್ಞಾನದ ಜೊತೆಯಲ್ಲಿ ಅಪರಾಧಿಗಳು ಸಹಿತ ಸರ್ಕಾರಕ್ಕಿಂತ ವೇಗದ ಗತಿಯಲ್ಲಿ ಇವತ್ತು ನಾವು ಬೊಲೆರೋ ಕೊಡ್ತಾ ಇದ್ದೀವಿ, ಅವ್ರ ಹತ್ರ ಸ್ಕಾರ್ಪಿಯೋ ಇಟ್ಕೊಂಡು ಹೋಗ್ತಾರೆ. ಈ ರೀತಿಯಲ್ಲಿ ಒಂದು ವ್ಯವಸ್ಥೆ ಇದೆ. ಹೀಗಾಗಿ ಇವತ್ತು ನಾವೇನು ಕೂತಲೇ ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಇಡೀ ಜಿಲ್ಲೆ ಜಿಲ್ಲೆಯಲ್ಲಿ ಎಷ್ಟೆಷ್ಟು ರಸ್ತೆಗಳು ಬರ್ತವೆ, ಎಲ್ಲೆಲ್ಲಿ ನಾವು ಎ ಐ ಕ್ಯಾಮ್ರಾಗಳನ್ನ ಹಾಕ್ಬೋದು, ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಹಾಕ್ಬೋದು, ಒಂದೇ ಒಂದು ಕಮಾಂಡ್ ಸೆಂಟರ್ ಮಾಡಿ ಪ್ರತಿಯೊಬ್ಬ ವ್ಯಕ್ತಿ ಒಳಗಡೆ ಬಂದ್ರೆ ಹೊರಗಡೆ ಹೋದ್ರೆ ಅವನದೇನು ಆಂಟಿಸಿಡೆಂಟ್ಸ್ ಇದೆ, ಪೂರ್ವಾಪರ ಒಂದೇನಿದೆ, ಅಪರಾಧಿ ಇದಾನ, ಎಷ್ಟು ಕೇಸ್ಗಳಿದಾವೆ, ಅವೆಲ್ಲವನ್ನು ನೋಡಿಕೊಂಡು ಬಹಳ ಇವತ್ತು ಆ, ಅಚ್ಚುಕಟ್ಟಾಗಿ ಇವತ್ತು ನಾವೆಲ್ಲ ಶಿಸ್ತಿನಿಂದ ಅವ್ರಿಗೆ ನಾವು ಕ್ರಮ ಕೈಗೊಂಡ್ರೆ ಈ ಅಪರಾಧಗಳು ಕಡಿಮೆ ಆಗ್ತವೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೀದರ್ನಲ್ಲಿರುವಂತಹ ಒಂದು ಜಿಲ್ಲೆ ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಯುವಕರೆಲ್ಲ ಬಹಳ ಉತ್ಸಾಹಿಗಳಾಗಿದ್ದಾರೆ, ಬಹಳ ಅವರಲ್ಲಿ ಅದಮ್ಯವಾದಂತಹ ಉತ್ಸಾಹ ಇದೆ, ಚೈತನ್ಯ ಇದೆ, ಎಲ್ಲವೂ ಇದೆ. ಆದ್ರೆ ತಪ್ಪು ದಾರಿಗೆ ಹೋಗ್ತಾ ಇದ್ದಾರೆ. ಅದಕ್ಕೆಲ್ಲ ಮುಖ್ಯವಾಗಿ ನಾನು ನಿಮ್ಮೆಲ್ಲರಿಗೆ ಒಂದು ವಿನಂತಿ ಮಾಡೋದೇನಂತ ಹೇಳಿದ್ರೆ, ಇದೇನು ನಶೆ ಹಾವಳಿ ಇದೆ, ಅಲ್ಲಿಂದ ಇಲ್ಲಿಂದ ಕಾಂಟ್ರಾಬ್ಯಾಂಡ್ ಗೂಡ್ಸ್ ಬರ್ತದೆ, ಗಾಂಜಾ ಬರ್ತದೆ, ಮತ್ತೊಂದು ಬರ್ತದೆ. ಈ ನಶೆ ಹಾವಳಿ ಕಡಿಮೆ ಮಾಡ್ಲಿಕ್ಕೆ ಅದರಲ್ಲಿ ಝೀರೋ ಟಾಲರೆನ್ಸ್ ಅಂದ್ರೆ ಶೂನ್ಯ ಸಹಿಷ್ಣುತೆ ಇರ್ಬೇಕು. ಅದು ಯಾರೇ ಇದ್ರು ನಶೆ ಯಾರು ಇಲ್ಲಿ ಸಪ್ಲೈ ಮಾಡ್ತಾರೆ, ಯಾರು ಅದನ್ನು ಸಂಗ್ರಹಣೆ ಮಾಡ್ತಾರೆ, ಯಾರು ಟ್ರಾನ್ಸ್ಪೋರ್ಟ್ ಮಾಡ್ತಾರೆ, ಯಾರು ಮಾರಾಟ ಮಾಡ್ತಾರೆ, ಯಾರು ಮೂಲ, ಯಾರಾದ್ರೂ ಒಬ್ರು ಬರ್ತಾರೆ ಸುಮ್ಮನೆ ಇಟ್ಕೊಂಡ್ ಬಿಟ್ರೆ ಅಲ್ಲ, ಎಲ್ಲಿಂದ ಬರುತ್ತೆ ಅಥವಾ ಅದಕ್ಕೆ ಅದಕ್ಕೆ ಯಾ ಅದಕ್ಕೆಲ್ಲ ಮೂಲವಾಗಿ ಯಾರು ಕಾರಣಕರ್ತರಾಗಿದ್ದಾರೆ ಅಂಥವ್ರಿಗೆ ನಾವು ಶಿಕ್ಷೆ ಕೊಟ್ರೆ ಇವತ್ತು ಇದನ್ನು ತಡಿಲಿಕ್ಕೆ ಸಾಧ್ಯ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ಯುವಕರೆಲ್ಲ ಹಾಳಾಗ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೇವೆ. I P L ಇದೆ, ಮಟ್ಕಾ ಇದೆ, ಗುಟ್ಕಾ ಇದೆ, ಇವೆಲ್ಲವನ್ನು ಇವತ್ತು ಯಾವುದೇ ಕಾರಣಕ್ಕೆ ಇಂಥ ಸಮಾಜಘಾತಕ ಶಕ್ತಿಗಳೇನಿದಾವೆ, ಇವತ್ತು ಯಾರು ಕ್ರೈಮಲ್ಲಿ ಇದ್ದಾರೆ ಅವರಿಗೆ ರಿಫಾರ್ಮ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು, ಇಲ್ಲ ಅಂತಿಲ್ಲ, ಅವರೆಲ್ಲರೂ ನಮ್ಮ ಸಮಾಜದವರು ಇದ್ದಾರೆ. ಆದರೆ ಕೆಲವರು ಬದಲಾವಣೆ ಆಗೋದಿಲ್ಲ, ಅಂಥವ್ರಿಗೆ ಕಠಿಣವಾದಂತಹ ಶಿಕ್ಷೆ ನಾವು ಕೊಡ್ಬೇಕಾಗ್ತದೆ. ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡುವಂಥದ್ದು ಅಥವಾ ಇವತ್ತು ಹಿರಿಯರ ಮೇಲೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ಮುಗ್ಧ ಜನರಿಗೆ ಕಿರುಕುಳ ಕೊಡುವಂಥದ್ದು, ಇವತ್ತೇನು ಜಮೀನು ಹಡಪ್ ಮಾಡುವಂಥದ್ದು, ಲ್ಯಾಂಡ್ ಗ್ರಾಬಿಂಗ್ ಅಂತ ನಾವೇನು ಹೇಳ್ತಾ ಇದ್ದೀವಿ, ಇವತ್ತು ಭೂ ಮಾಫಿಯಾ, ಈ ಭೂ ಮಾಫಿಯಾ ಇರ್ಬೋದು, ಇವೆಲ್ಲರಿಗೆ ಕಡಿವಾಣ ಹಾಕುವಂಥದ್ದು. ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಮುಗ್ಧ ಜನರಿಗೆ, ಅಮಾಯಕರಿಗೆ ನೀವು ರಕ್ಷಣೆ ಕೊಡುವಂತ ರೀತಿಯಲ್ಲಿ ಅವ್ರಿಗೆ ನಿಮ್ಗೆ ನೋಡಿದ್ರೆ ಖುಷಿ ಆಗ್ಬೇಕು. ಯಾರು ಅಪರಾಧಿಗಳಿದ್ದಾರೆ, ಯಾರು ಗುಂಡಾ ಶಕ್ತಿಗಳಿದ್ದಾರೆ, ನೀವು ನೋಡಿದ್ರೆ ಅವ್ರಿಗೆ ಹೆದರಿಕೆ ಆಗ್ಬೇಕು. ಆ ರೀತಿಯಲ್ಲಿ ಇವತ್ತು ಒಂದೊಂದ್ಸಲ ಏನಾಗುತ್ತೆ, ಅಪರಾಧಿಗಳಿಗೆ, ಗುಂಡಾ ಶಕ್ತಿಗಳಿಗೆ ನಾವು ಪೊಲೀಸ್ ಸ್ಟೇಷನ್ ಕುಳಿತುಕೊಂಡು ಬಹಳ ಅತ್ಯಂತ ಸ್ನೇಹದಿಂದ ನಾವು ವರ್ತನೆ ಮಾಡಿದ್ರೆ ಜನರಿಗೆ ಒಂದು ಒಟ್ಟು ಕೆಟ್ಟ ಸಂದೇಶ ಹೋಗ್ತದೆ. ಆ ದೃಷ್ಟಿಯಿಂದ ಇವೆಲ್ಲವನ್ನು ತಡಿಬೇಕು ಅಂತ ಹೇಳಿದ್ರೆ ನಿಮ್ದು ದೊಡ್ಡ ಜವಾಬ್ದಾರಿ. ನಿಮ್ಗೆಲ್ಲ ಭಗವಂತನು ನಮಗೆ ನಿಮ್ಗೆ ಒಂದು ಅವಕಾಶ ಕೊಟ್ಟಿದ್ದಾನೆ. ಇವತ್ತು ನಮಗೆ ತೃಪ್ತಿ ಇರಬೇಕು ನಾವು ಮಾಡಿದಂತ ಕೆಲಸದಲ್ಲಿ. ಇವತ್ತು ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ, ಯಾವುದು ಶಾಶ್ವತ ಇಲ್ಲ.
ಆದರೆ ನಾವು ಎಷ್ಟು ದಿವಸ ಇದ್ದೀವಿ ಅಂತ ಅರ್ಥ ಇಲ್ಲ, ನಮ್ಮ ಕಾರ್ಯಕಾಲದಲ್ಲಿ ನಾವು ಏನು ಮಾಡಿದೀವಿ ಅನ್ನುವಂಥದ್ದು ಬಹಳ ಮುಖ್ಯ. ನೀವು ಯಾರಾದರೂ ಅಮಾಯಕರಿಗೆ ಯಾರ ಮೇಲೆ ಹಲ್ಲೆ ಆಗ್ತದೆ, ಯಾರ ಮೇಲೆ ಅನ್ಯಾಯ ಆಗ್ತದೆ ಅಂಥವ್ರಿಗೆ ನ್ಯಾಯ ಒದಗಿಸಿಕೊಟ್ರೆ ನಿಮಗೂ ಒಂದು ರೀತಿಯಲ್ಲಿ ಚೆನ್ನಾಗಿ ನಿದ್ದೆ ಬರ್ತದೆ, ನಿಮ್ಮ ಪರಿವಾರದವ್ರಿಗೆ ಒಳ್ಳೇದಾಗ್ತದೆ, ಅವ್ರ ಹತ್ರನೂ ಒಂದು ರೀತಿಯಲ್ಲಿ ಒಳ್ಳೆಯ ಸಂಸ್ಕಾರಗಳು ಬೆಳೀತವೆ. ಆ ರೀತಿಯಲ್ಲಿ ತಾವೆಲ್ಲರೂ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಒಂದು ನಾನು ಮಾತನ್ನು ಹೇಳುತ್ತಾ, ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನು ಶಸ್ತ್ರಾಸ್ತ್ರಗಳಿರ್ಬೋದು ಅಥವಾ ಆಧುನಿಕ ಏನು ತಂತ್ರಜ್ಞಾನ ಇದೆ, ಏನು ಹೆಚ್ಚಿನ ರೀತಿಯಲ್ಲಿ ನಿಮಗೆ ವಾಹನಗಳಿಗಾಗಲೇ ಕೊಟ್ಟಿದ್ದೇವೆ. ಡ್ರೈವರ್ಸ್ ಎಲ್ಲ ಇದ್ರೆ ವ್ಯವಸ್ಥೆ ಮಾಡಿಕೊಳ್ಳಿ, ಇಲ್ಲದೇ ಇದ್ರೆ ಮತ್ತೆ ಏನು ಮಾಡಬೇಕಾಗಿದೆ ಮಾಡೋಣ. ನಿಮ್ಗೆ ಹೆಚ್ಚಿಗೆ ಮೆನ್ ಬೇಕು ಅಂತ ಹೇಳಿದ್ರೆ ಅದರ ಪ್ರಸ್ತಾವನೆಯನ್ನು ಕೊಡಿ. ಹೆಚ್ಚಿಗೆ ಒಂದು ಇನ್ನು ಏನು ಖಾಲಿ ಇದ್ದಂಥ ಹುದ್ದೆಗಳು ಭರ್ತಿ ಮಾಡಬೇಕು ಅಂತೇಳಿ ಹೇಳಿ ಈಗಾಗಲೇ ಇವತ್ತು ನಾವು ಆರ್ಥಿಕ ಇಲಾಖೆಯ ಪರವಾನಗಿ ಇಲ್ಲದೆ ಮಾಡಬೇಕು ಅಂತ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ಮತ್ತು ಇವತ್ತು ನಿಮ್ಮ ಭವಿಷ್ಯತ್ತಿಗಾಗಿ, ನಿಮ್ಮ ಕಲ್ಯಾಣಕ್ಕಾಗಿ ನಿಮಗೆ ಪರ್ಮನೆಂಟ್ ಆಗಿ ಇವತ್ತು ಏನು ನಿಮಗೆ ಕ್ವಾರ್ಟರ್ಸ್ ಕೊಡುವಂಥದ್ದು ಇರ್ಬೋದು, ಮೂಲಭೂತ ಸೌಕರ್ಯ ಕೊಡುವಂಥದ್ದು ಇರ್ಬೋದು, ನಿಮ್ಮ ಮುಂಬಡ್ತಿ ಇರುವಂಥದ್ದು ಇರ್ಬೋದು, ನಿಮ್ಗೆ ಹೆಚ್ಚಿನ ಒಂದು ಸೌಲಭ್ಯ ಕೊಡುವಂಥದ್ದು, ಇವೆಲ್ಲದಕ್ಕೆ ಇವತ್ತು ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇದ್ದೀವಿ. ಇವತ್ತು ಉತ್ತಮವಾಗಿ ಕೆಲಸ ಮಾಡಿ, ನೀವು ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿದ್ರೆ ಮಾತ್ರ ನಮಗೆ ಒಳ್ಳೆಯ ಹೆಸರು ಬರ್ತದೆ, ರಾಜ್ಯ ಸರ್ಕಾರಕ್ಕೆ ಹೆಸರು ಬರ್ತದೆ. ಆ ರೀತಿಯಲ್ಲಿ ನಮಗೆ ಆ ಇವತ್ತು ಒಳ್ಳೆಯ ಒಂದು ಕೀರ್ತಿ ಬರುವಂಥ ರೀತಿಯಲ್ಲಿ, ಜನರು ನೆಮ್ಮದಿ ಇರುವಂಥ ರೀತಿಯಲ್ಲಿ ತಾವೆಲ್ಲ.